ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವೆ ಹಿಂಗಾರಿ ಮಧ್ಯಮ ಫಲ ಐತೆ ಆದರೂ ಕಂಬಳಿ ದೇಶಕ್ಕ ಬರ ಐತೆ ಹ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕೆ ದೇಶದೊಳಗೆ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬಹುತದೆ ದೇಶದೊಳಗೆ ಕೈ ಬಳೆ ಒಡೆದಾವು ಕಣ್ಣೀರೇ ಹೋದ್ರೆ ಅವು ಗೂಡಾರ್ತ ಅಜ್ಜ ಕೆಲವೊಂದು ಕಡೆ ತಂತ್ರ ಅತಂತ್ರ ಆಗತ್ತೇಳಿ ನಮ್ ಮತ್ತೆ ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಕಲಿ ಪುರುಷನ ಆಟ ಬಹಳ ಕೆಟ್ಟೈತಿ ಮುಂದೆ ಕಲಿ ಪುರುಷನ ಆಟ ಬಹಳ ಕೆಟ್ಟ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತೆ ನಮ್ಮ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದೈತೇನೆ ನಮ್ಮ ಮುತ್ಯ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಆಯ್ತು ಪೀತ ನಾಶ ಆಗತ್ತ ಮುತ್ಯ ಪೀತ ನಾಶ ಆದಿತ ಭೂಕಾಂತಿ ನಡೆಯಿತ ಗಾಳಿ ಸುನಾಮಿ ಆದೀತ ಏಪ್ರಿಲ್ ನಿಂದ ಅಗಸ್ಟ್ ಪಾಪ ಕೈಮೀರಿ ಹೋಗತಂತೆ ಏಪ್ರಿಲ್ ನಿಂದ ಅಗಸ್ಟ್ ಒಳಗೆ ಪಾಪ ಕೈಮೀರಿ ಹೋಗತಿ ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕ ಬಹಳ ಕಷ್ಟ ಐತಂತೇಳಿ ನಾನು ಯುರೋಪ್ ಅಮೇರಿಕಾ ಇರಾನ್ ರಷ್ಯಾ ತಾಮುಂದು ನೀ ಮುಂದು ಅಂತೇಳಿ ಜಗಳ ಕಲಹ ಇನ್ನೂ ನಮ್ಮ ಮುತ್ಯ ಅಸೂಯೆ ಕಲಹ ಹೆಚ್ಚಾಗಿತ್ತು ಏಳನೇ ಮಳಿ ಎಂಟನೇ ಬೆಳಿ ಓಂ ಹರಿ ಹಾವಿನ ಗಂಡ ಉರಿಯ ಕಿಚ್ಚಿನ ಗಂಡ ಹಂಡ ಆರೂರು ಗಂಟೆ ಮುಸಿ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಪುದಿಯವರ ಗಂಡ ಇಟ್ಟ ಸವರ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಅಡಿಬಲಿ ಮನೆ ಮಾಡಿ ಗಿಡದಡ ನಿಂತು ತುಡುಗ ಮನ ಜೊತೆ ಬರ್ತಾನೆ ಒಡೆ ಸದಾಶು ಗೌ ಪರಾಕ್ರಮೆ ಏಕ್ ಲಾಖ ಐಸಿ ಹಜಾರ್ ಪಾಂಚಂಗ್ ಊರ್